ಹಾಯ್, ಹಲೋ, ನಮಸ್ತೆ. ನಾನು ನಿಮ್ಮ ಅಶ್ವಿನಿ. ನಾನು ಇವತ್ತು ನಿಮಗೋಸ್ಕರ Sweet pongal recipe ತೊಗೊಂಬಂದೀನಿ. ಸಂಕ್ರಾಂತಿ ಹಬ್ಬ ಬಂದಮೇಲೆ ಎಲ್ಲರೂ ಮನೆ ಸ್ಪೆಷಲ್ ಸ್ವೀಟ್ ಪೊಂಗಲ್ಲೇ ಆಗಿರುತ್ತೆ. ಯಾರಿಗೆ ಗೊತ್ತಿಲ್ವ ಅವ್ರಿಗೆ ಈಸಿಯಾಗಿ ಹೇಗೆ ಮಾಡ್ಕೊಳ್ಳೋದು ಅಂತ ನಿಮ್ಗೆ ತೋರಿಸ್ಕೊಡ್ತೀನಿ. ಹಾಗೆ ನಮ್ಮ ಸೈಡ್ ಹಾಸನ್ ಮೈಸೂರು ಸ್ಟೈಲಲ್ಲಿ pongal recipe ಹೇಳ್ಕೊಡ್ತೀನಿ ಇವತ್ತು ನಿಮಗೆ. Welcome to my YouTube channel. ಬೇಕಾಗಿರೋ ಐಟಮ್ಸ್ಗಳನ್ನ ನೋಡ್ಕೊಂಬಂದ್ಬಿಡೋಣ. ಇದಕ್ಕೂ ಅಷ್ಟೇ ಮನೇಲಿರೋ ಐಟಮ್ಸಲ್ಲೇ ಆರಾಮಾಗಿ ಮಾಡ್ಕೋಬೋದು. ಇದಕ್ಕೆ ನಾವು ಒಂದು ಕಪ್ ರೈಸ್ ತೊಗೊಂಡ್ರೆ ಒಂದು ಕಪ್ ಬೆಲ್ಲ ಆ ಥರ ತೊಗೋಬೇಕು. ಇವಾಗ ತೋರಿಸ್ಕೊಡ್ತೀನಿ ನೋಡಿ. ಇವಾಗ ಒಂದು ಕಪ್ಪಷ್ಟು ಬೆಲ್ಲ ತೊಗೊಂಡಿನಿ. ಸ್ವೀಟ್ ಜಾಸ್ತಿ ತಿನ್ನೋರಿದ್ದರೆ ಮನೇಲಿ ನಾವು one or one and half cup ಬೇಕಾದರೂ ಹಾಕೋಬೋದು. ನಾನಿಲ್ಲಿ ಕರೆಕ್ಟ್ ಸಿಹಿತನ ತೋರಿಸ್ಕೊಡ್ತಾಯಿದ್ದೀನಿ ನಿಮಗೆ. ಇವಾಗ ಒಂದು ಕಪ್ಪಷ್ಟು ರೈಸು, ಹಾಗೆ ಹೆಸರುಬೇಳೆ ಹಾಫ್ ಕಪ್ಪು, ಹಾಗೆ ಒಂದು ಕಪ್ ಹಾಲು, ಅರ್ಧ ಕಪ್ ಆಗೋಷ್ಟು ಕಾಯಿ ತುರಿ, ಹಾಗೆ ಏಲಕ್ಕಿ ಪುಡಿ, ನಾಲ್ಕು ಏಲಕ್ಕಿ ಕುಟ್ಟು ಇಟ್ಕೊಂಡಿದ್ದೀನಿ, ಹಾಗೆ ದ್ರಾಕ್ಷಿ ಗೋಡಂಬಿ ಇದ್ದರೆ ಸಾಕು, ಆರಾಮಾಗಿ ಮಾಡ್ಕೋಬೋದು. ಹಾಗೆ ತುಪ್ಪ. ಇವಾಗ ನಾನು ಒಂದು ಕುಕ್ಕರ್ ಇಟ್ಕೊಂಡಿದ್ದೀನಿ. ಕುಕ್ಕರ್ಗೆ ಇವಾಗ ಹೆಸರು ಬೇಳೆನ ಹುರ್ಕೋಬೇಕು ನೀಟಾಗಿ. ಸ್ವಲ್ಪ ಕೆಂಪಗಾಗೋವರೆಗೆ ಹುರ್ಕೊಂಡ್ರೆ ಸಾಕು, ಯಾಕಂದರೆ ಬೇಗ ಬೇಯಬೇಕಲ್ವ ಹೆಸರುಬೇಳೆ. ಮತ್ತು ಅದು ಹೆಸರುಬೇಳೆ ಬೇಯಿಸಲಿಲ್ಲ ಅಂದ್ರೂ ಹುರ್ಕೊಳ್ಳಿಲ್ಲ ಅಂದರೆ ಒಂಥರ ಹಸಿ ಹಸಿ ಸ್ಮೆಲ್ ಬರುತ್ತೆ. ಅದಕ್ಕೆ ಈ ಥರ ನೀಟಾಗಿ ಹುರ್ಕೋಬೇಕು ಇದನ್ನು ಹೆಸರುಬೇಳೆನ. ತುಪ್ಪ ಹಾಕು ಹುರ್ಕೋಬೋದು. ತುಪ್ಪ ಹಾಕಿ ಹುರಿದ್ರೆ ಸ್ವಲ್ಪ ಲೇಟಾಗಿ ಆಗುತ್ತೆ. ಕ್ವಿಕ್ಕಾಗಿ ಮಾಡೋದು ತೋರಿಸ್ಕೊಡ್ತಾಯಿದ್ದೀನಿ. ಆದ್ದರಿಂದ ಈ ಥರ ಜಸ್ಟ್ ಹಾಗೆ ಬಾಣಲಿಗೆ ಹೆಸರುಬೇಳೆನ ಹಾಕಿ ಹುರ್ಕೋಬೇಕು. ಇದು ಇವು ಕೆಂಪಗಾದ ತಕ್ಷಣ ನಾವು ನೀರು ಹಾಕೋಬೇಕಾಗತ್ತೆ. ಇದಕ್ಕೆ ನೀರನ್ನೂ ಅಷ್ಟೇ, ನಾವು ಅಕ್ಕಿನ ಎಷ್ಟು ಯೂಸ್ ಮಾಡಿರ್ತೀವಿ ಅದರಲ್ಲಿ ಮೂರರಿಂದ ನಾಲ್ಕು ಕಪ್ ಎಕ್ಸ್ಟ್ರಾ ನೀರನ್ನ ಹಾಕೋಬೇಕು. ಯಾಕಂದರೆ ಹೆಸರು ಬೇಳೆನೂ ಇರುತ್ತಲ್ವ, ಸ್ವಲ್ಪ ಇದು ತೆಳ್ಳಗೆ ತೆಳ್ಳಗಿರಬೇಕಲ್ವ, ಅದಕ್ಕೆ ಸ್ವಲ್ಪ ಜಾಸ್ತಿ ನೀರನ್ನೇ ಹಾಕೋಬೇಕಾಗತ್ತೆ ನೋಡಿ. ಹಾಗೆ ಇದನ್ನು ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಂಡಿದ್ದೀನಿ. ಇವಾಗ ನಿಮ್ಗೆ ತೋರಿಸ್ತೀನಿ ರೀ ಯಾವ ಥರ ಕೆಂಪಗಾಗಬೇಕಂತ. ಇವು ಸ್ವಲ್ಪ ಚೆನ್ನಾಗಿ ಕಾಣಲ್ಲ, ಪೊಂಗಲಲ್ಲಿ ಕಪ್ಪು ಕಪ್ಪಗೆ ಕಾಣುತ್ತೆ. ಅದಕ್ಕೆ ಸ್ವಲ್ಪ ಕೆಂಪಗಾಗೋ ಥರ ಮಾತ್ರ ಹುರ್ಕೋಬೇಕು, ಜಾಸ್ತಿ ಹುರ್ಕೊಳ್ಬಾರ್ದು ನೋಡಿ. ಇಷ್ಟಾದರೆ ಸಾಕು. ಸಿಹಿ ಇಷ್ಟಪಡಲ್ವಲ್ಲ ಅವರು ಕೂಡ ಇದನ್ನ ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ. ತುಂಬ ಸ್ವೀಟು ಇರಲ್ಲ, ತುಂಬ ಸ್ವೀಟ್ ಕಡಿಮೆನೂ ಇರಲ್ಲ ನೋಡಿ. ಇದಾದಮೇಲೆ ನಾನು ಎರಡು ಕಪ್ಪಷ್ಟು ನೀರು ಹಾಕ್ಕೊಳ್ತಿದ್ದೀನಿ ಇವಾಗ. ಇದಾದಮೇಲೆ ಒಂದು ಕಪ್ ರೈಸ್ನ ತೊಳೆದಿಟ್ಕೊಂಡಿದ್ದೀನಿ ನಾನು, ಅದನ್ನು ಕೂಡ ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ ನೋಡಿ. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಹೆಸರುಬೇಳೆ ಕುಕ್ಕರ್ಗೆಲ್ಲ ಅಂಟ್ಕೊಂಡಿರುತ್ತೆ, ನೀಟಾಗಿ ಬಿಡಿಸ್ಕೊಂಡು ಅದನ್ನು ಸ್ಪೂನಲ್ಲಿ ಕೆರೆದ್ರೆ ಬಂದ್ಬಿಡುತ್ತೆ. ಅದಕ್ಕೆ ನೀರು ಹಾಕ್ಕೊಂಡು ಇವಾಗ ಸ್ವಲ್ಪ ಕುದಿಯೋಕ್ಕೆ ಬಿಡ್ತೀನಿ. ಇದು ಕುದ್ದು ಕುದಿಯೋಷ್ಟರಲ್ಲಿ ಅಕ್ಕಿನ ತೊಳ್ಕೊಂಡು ಇದರೊಳಗೆ ಹಾಕೋಬೇಕು ನೋಡಿ. ಇವಾಗ ನಾನು ಅಕ್ಕಿ ತೊಳೆದಿಟ್ಕೊಂಡಿದ್ದೀನಿ, ಇದಕ್ಕೆ ಆ್ಯಡ್ ಮಾಡ್ತಿದ್ದೀನಿ. ಅಕ್ಕಿನಷ್ಟೇ ಏನು ನೆನೆಸೋದೇನು ಬೇಕಾಗಿಲ್ಲ, ಹಾಗೆ ತೊಳೆದು ಹಾಗೆ ಹಾಕ್ಬೋದು. ನಾನು ಅಕ್ಕಿನ ಇದಕ್ಕೆ ಹಾಕಾದ್ಮೇಲೆ ಬೇಳೆ ಮತ್ತು ಅಕ್ಕಿನ ಸಮವಾಗಿ ಬೇಕಾದರೂ ತೊಗೋಬೋದು. ಅಕ್ಕಿ ಹೆಸರು ಬೇಳೆನೇ ಜಾಸ್ತಿ ಆಗಿಬಿಟ್ರೆ ರೈಸ್ದು ಫ್ಲೇವರೇ ಹೋಗ್ಬಿಡುತ್ತೆ, ಹೆಸರು ಬೇಳೆ ಫ್ಲೇವರೇ ಜಾಸ್ತಿ ಬರುತ್ತೆ. ಅದಕ್ಕೆ ನಿಮಗೆ ಹಾಫ್ ಕಪ್ ತೊಗೊಂಡ್ರೆ ಸಾಕಾಗುತ್ತೆ. ಮನೇಲಿ ಮನೇಲಿರೋರು ಎಲ್ಲರೂ ಆರಾಮಾಗಿ ತಿನ್ಬೋದು, ಅಷ್ಟಾಗುತ್ತೆ. ತೋರಿಸ್ತೀನಿ ನಿಮಗೆ ಎಷ್ಟಾಗುತ್ತೆ ಅಂತ. ಇದಾದಮೇಲೆ ನಾನು ಏಲಕ್ಕಿಯನ್ನು ಹಾಕ್ಕೊಳ್ತಾಯಿದ್ದೀನಿ. ಏಲಕ್ಕಿನ ಇದ್ರಾಗೆ ಹಾಕಬೇಕು, ಯಾಕಂದರೆ ಏಲಕ್ಕಿ ಫ್ಲೇವರ್ ಚೆನ್ನಾಗಿ ಬರಬೇಕಂದ್ರೆ ಅಕ್ಕಿ ಮತ್ತು ಬೇಳೆ ಒಳಗಡೆ ಮಿಕ್ಸ್ ಮಾಡಿ ಹಾಕಬೇಕು. ಇದಾದಮೇಲೆ ನಾನು ಮತ್ತೆ ಇನ್ನೊಂದು ಎರಡು ಕಪ್ ಆಗೋಷ್ಟು ನೀರು ಹಾಕ್ಕೊಳ್ತಾಯಿದ್ದೀನಿ. ರೈಸ್ ಹಾಕಿದ್ನಲ್ಲ ಅದಕ್ಕೆ ನೋಡಿಕೊಂಡು. ನೀರು ಜಾಸ್ತಿ ಆದರೆ ಏನು ಪ್ರಾಬ್ಲಮ್ ಆಗೋಲ್ಲ, ನೀರು ಜಾಸ್ತಿ ಇದ್ರೂ ಜಾಸ್ತಿ ಅಂದರೆ ತುಂಬ ಹಾಕಬಾರ್ದು. ಇವಾಗ ನಾನು ಒಂದು ರೈಸ್ ಒಂದು ಕಪ್ ರೈಸ್ ತೊಗೊಂಡಿದ್ದೀನಿ ಅಂದರೆ ಮೂರು ಕಪ್ ನೀರು ಹಾಕೋಬೇಕು, ಆ ಥರ ಹಾಕೋಬೇಕು, ಅದು ತೆಳ್ಳಗಾಗೋಷ್ಟು. ಇದಾದಮೇಲೆ ನಾನು ಐದು ವಿಷಲ್ ಮಾಡ್ಕೋತಾಯಿದ್ದೀನಿ. ಈಗ ಐದು ವಿಷಲ್ ಆಗೋವರೆಗೂ ವೇಟ್ ಮಾಡಿ ಆರಿಸ್ಬೇಕು. ಇವಾಗ ಐದು ವಿಷಲ್ ಆಗಿದೆ. ಇದನ್ನು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ತೀನಿ. ಈಗ ತಣ್ಣಗಾಗೋವರೆಗೆ ಬಿಟ್ಬಿಟ್ಟು ಇದಾದಮೇಲೆ ತಣ್ಣಗಾಗೋವರೆಗೂ ವೆಯ್ಟ್ ಮಾಡಬೇಕು ಕುಕ್ಕರು ಎಲ್ಲ. ಇಲ್ಲ ಅಂತ ಅಂದರೆ ಬೇಳೆ ಮತ್ತು ಅಕ್ಕಿ ಬೆಂದಿರಲ್ಲ ಕರೆಕ್ಟಾಗಿ. ನಾವು ಐದರಿಂದ ಆರು ವಿಷಲ್ ಕುಗ್ಸಿದ್ರು ನಾವು ವಿಷಲ್ ಬೇಗ ತೆಗೆದ್ಬಿಟ್ರೆ ಬೆಂದಿರಲ್ಲ. ಇವಾಗ ನೋಡಿ ಫುಲ್ ತಣ್ಣಗಾಗಿದೆ ಇದು. ಇದನ್ನು ಓಪನ್ ಮಾಡ್ತಾಯಿದ್ದೀನಿ. ನೋಡಿ ಇವಾಗ ಎಷ್ಟು ಚೆನ್ನಾಗಿ ಬೆಂದಿದೆ ಅಂತ. ಈ ಥರ ನೀಟಾಗಿ ಬೆಂದಿರಬೇಕು, ಫುಲ್ ತುಂಬ ತೆಳ್ಳಗೂ ಇರಬಾರ್ದು ಮತ್ತು ಗಟ್ಟಿಯಾಗೂ ಇರಬಾರ್ದು. ನೋಡಿ ಎಷ್ಟು ಸಾಫ್ಟಾಗಿ ಆಗಿದೆ. ಇದನ್ನು ಸೋಟಲ್ಲೇ ನೀಟಾಗಿ ಸ್ಮ್ಯಾಶ್ ಥರ ಮಾಡ್ಕೋಬೇಕು. ನೋಡಿ ಈ ಥರ ಥರ ಮಾಡ್ಕೋಬೇಕು. ಜಾಸ್ತಿ ನೀರು ಹಾಕೋಬಾರ್ದು. ನೀರು ಹಾಕಿದ್ರೂ ಅದು ಸ್ಮ್ಯಾಶ್ಗಿಂತ ತುಂಬ ಮೆತ್ತಗಾಗ್ಬಿಡುತ್ತೆ, ಚೆನ್ನಾಗಿರಲ್ಲ. ನೋಡಿ ಇದು ಕನ್ಸಿಸ್ಟೆನ್ಸಿ ಕರೆಕ್ಟಾಗಿದೆ. ನೀವು ಹಾಕಿ ಮಕ ಮಾಡಬೇಕಾದ್ರೂ ಇದೇ ರೀತಿ ಕಪ್ಪಲ್ಲಿ ಮೆಸರ್ಮೆಂಟ್ ಮಾಡಿದ್ರೆ ಆರಾಮಾಗಿ ಈ ಥರ ಮೆತ್ತಗಾಗತ್ತೆ ಆ ರೈಸು. ಇದಾದಮೇಲೆ ನಾನು ಒಂದು ಪಾತ್ರೆಗೆ ಇವಾಗ ಬೆಲ್ಲನ ಕರ್ಗಕ್ಕೆ ಇಟ್ಕೊಳ್ತಾಯಿದ್ದೀನಿ. ಇದಕ್ಕೇನು ಜಾಸ್ತಿ ನೀರು ಹಾಕ್ಕೊಳ್ಳೋದು ಬೇಕಾಗಿಲ್ಲ, ನಾಲ್ಕೈದು ಸ್ಪೂನ್ ನೀರು ಹಾಕಿದ್ರೆ ಸಾಕು. ಜಾಸ್ತಿ ನೀರು ಹಾಕೋಬಾರ್ದು, ಯಾಕಂದರೆ pongal ತೆಳ್ಳಗಾಗ್ಬಿಡುತ್ತೆ. ನೋಡಿ ಇದಾದಮೇಲೆ ಜಸ್ಟ್ ಬೆಲ್ಲ ನೀರಲ್ಲಿ ಕರಗಬೇಕು, ಅಷ್ಟಾದರೆ ಸಾಕು. ಏನು ಪಾಕ ಬರೋವರೆಗೆ ವೆಯ್ಟ್ ಮಾಡೋಂಗಿಲ್ಲ. ಜಸ್ಟ್ ಒಂದು ಕುದಿ ಬಂದು, ಯಾಕಂದರೆ ಬೆಲ್ಲದಲ್ಲಿ ಕಡ್ಡಿ ಕಲ್ಲು ಏನಾದರೂ ಇರುತ್ತಲ್ಲ, ಇವಾಗೆಲ್ಲ ಮಿಕ್ಸ್ ಮಿಕ್ಸಾಗೇ ಬರುತ್ತೆ. ಆದ್ದರಿಂದ ಅದು ಕರಗೋಷ್ಟರಲ್ಲಿ ನಾನು ಇವಾಗ ಈ ಕಡೆ ಅದಕ್ಕೆ ಬೇಕಾಗಿರೋ ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರ್ಕೊಳ್ತಾಯಿನಿ. ನಾನು ಆವಾಗಲೇ ತುಪ್ಪ ಸ್ಕಿಪ್ ಮಾಡಿದ್ದೀನಿ, ನಿಮ್ಗೆ ತೋರಿಸಿಲ್ಲ. ತುಪ್ಪ ಒಳ್ಳೆ ಫ್ಲೇವರ್ ಕೊಡುತ್ತೆ. ಸ್ವೀಟ್ ಐಟಮ್ಸ್ ಅಂದರೆ ತುಪ್ಪ ಇಲ್ಲಾಂದರೆ ಆಗತ್ತಾ? ನೋಡಿ ಇವಾಗ ದ್ರಾಕ್ಷಿ ಮತ್ತು ಗೋಡಂಬಿನ ಸ್ವಲ್ಪ ಹುರ್ಕೊಳ್ತಾಯಿನಿ. ಕೆಂಪಾಗೋವರೆಗೆ ಹುರ್ಕೊಂಡು ಹಾಗೆ ಗ್ಯಾಸ್ ಆಫ್ ಮಾಡಿಬಿಡ್ಬೇಕು. ಅಂದರೆ ಲಾಸ್ಟಲ್ಲಿ ಯೂಸ್ ಮಾಡೋದಲ್ವ ಇದನ್ನು, ಅದಕ್ಕೆ. ಆಹಾ, ದ್ರಾಕ್ಷಿ ಗೋಡಂಬಿನ ತುಪ್ಪದಲ್ಲಿ ಹುರಿತಿದ್ರೆ ಆ ಫ್ಲೇವರೇ ಬೇರೆ. ನೋಡಿ ಇವಾಗ ಬೆಲ್ಲನೂ ಅಷ್ಟೇ ಕರಗಿದೆ. ಇವಾಗ ನೋಡಿ ಈ ಥರ ಕರಗಿದ್ರೆ ಸಾಕು. ಇದಾದಮೇಲೆ ಇದನ್ನು ಬೇಳೆ ಮತ್ತು ಅಕ್ಕಿನ ಬೇಯಿಸಿಟ್ಕೊಂಡಿದ್ದೀನಲ್ಲ ಆ ಮಿಶ್ರಣಕ್ಕೆ ಇದನ್ನು ಸೋಸ್ಕೋಬೇಕು. ಒಂದು ಜಾ ಜರಡಿ ಇಟ್ಕೊಂಡು ಈ ಥರ ನೀಟಾಗಿ ಸೋಸ್ಕೋಬೇಕು. ಅದರಲ್ಲಿರೋ ಕಲ್ಲು ಕಡ್ಡಿ ಎಲ್ಲ ಹೊರಗಡೆ ಬರೋ ಥರ ನೀಟಾಗಿ ಸೋಸ್ಕೋಬೇಕು. ಅದನ್ನು ಸೋಸ್ಕೊಂಡಾದಮೇಲೆ ಆವಾಗಲೇ ಅಲ್ಲಿ ಬೆಲ್ಲನ ಯಾವುದಕ್ಕಾದ್ರೂ ಯೂಸ್ ಮಾಡ್ತಿದ್ದೀವಿ ಅಂತಂದರೆ ಈ ಥರ ಒಂದು ಬೇರೆ ಪಾತ್ರೆಯಲ್ಲಿ ಕರಗಿಸ್ಬಿಟ್ಟು ಸೋಸ್ಕೊಂಡೇ ಯೂಸ್ ಮಾಡಬೇಕು. ಇಲ್ಲ ಅಂತಂದರೆ ಅದರಲ್ಲಿರೋ ಕಲ್ಲುಗಳೆಲ್ಲ ಮಿಕ್ಸ್ ಆಗಿಬಿಡುತ್ತೆ. ಅದರಲ್ಲಿ ಸುಣ್ಣ ಎಲ್ಲ ಮಿಕ್ಸ್ ಮಾಡಿರ್ತಾರಲ್ಲ, ಅದ್ರ ಕಲ್ಲುಗಳೆಲ್ಲ ಇರುತ್ತೆ. ಆದ್ದರಿಂದ ಈ ಥರ ಪಾನಕ ಮಾಡಿದಾಗ ಸೋಸ್ಕೊಂಡೇ ಯೂಸ್ ಮಾಡಬೇಕು. ನೋಡಿ, ಇವಾಗ ಈ ಥರ ನೀಟಾಗಿ ಪಾನಕ ಎಲ್ಲ ಕಡೆ ಮಿಕ್ಸ್ ಆಗಬೇಕು. ಆ ಥರ ನೀಟಾಗಿ ಕಲಿಸ್ಕೋಬೇಕು. ಅದನ್ನು ನೀಟಾಗಿ ಕಲಸಾದ್ಮೇಲೆ ಇದಕ್ಕೆ ಸ್ವಲ್ಪ ಒಂದು ತರ್ಟಿ ಮಿನಿಟ್ಸು ಹಾಗೆ ನೀಟಾಗಿ ಮಿಕ್ಸ್ ಮಾಡಾದಮೇಲೆ ನಾನು ಹಾಫ್ ಕಪ್ ಅಷ್ಟು ಹಾಲನ್ನ ಇದಕ್ಕೆ ಹಾಕ್ಕೊಳ್ತಾಯಿದ್ದೀನಿ. ನಮಗೆ ತೆಳ್ಳಗೆ ಬೇಕಂದರೆ ಒಂದು ಫುಲ್ ಕಪ್ ಪೂರ್ತಿ ಹಾಕೋಬೋದು. ಹಾಗೆ ಅರ್ಧ ಕಪ್ ಕಾಯಿ ತುರಿ ತುರಿದಿಟ್ಕೊಂಡಿದ್ನಲ್ಲ ಸಣ್ಣದಾಗಿ, ಅದನ್ನೇ ಇದಕ್ಕೆ ಹಾಕಿ ಮಿಕ್ಸ್ ಮಾಡಬೇಕು ನೀಟಾಗಿ. ಮಿಕ್ಸ್ ಮಾಡಿದ್ಮೇಲೆ ಎರಡರಿಂದ ಮೂರು ನಿಮಿಷ ಲೋ ಫ್ಲೇ ಲೋ ಫ್ಲೇಮಲ್ಲಿ ಕುದಿಸ್ಕೊಂಡ್ರೆ ಸಾಕು. ತೆನ್ನು ಮತ್ತೆ ಕುದಿಸ್ಬೇಕನ್ನೋದೇ ಅನ್ನೋ ಅವಶ್ಯಕತೆ ಇಲ್ಲ. ಇದಾದಮೇಲೆ ನೋಡಿ, ಒಂದೆರಡು ಮೂರು ಕುದಿ ಬೇಯ್ತಾ ಇದೆ. ಲೋ ಫ್ಲೇಮಲ್ಲೇ ಇಟ್ಕೊಂಡಿದ್ದೀನಿ, ಹೈ ಫ್ಲೇಮಲ್ಲಿ ಇಟ್ಕೋಬಾರ್ದು. ಹೈ ಫ್ಲೇಮಲ್ಲಿ ಇಟ್ಕೊಂಡ್ರೆ ಎಲ್ಲ ಸೀದೋಗ್ಬಿಡುತ್ತೆ ಅಡಿಲಿ. ನೋಡಿ, ಈ ಥರ ಒಂದು ಟೂ ತ್ರೀ ಮಿನಿಟ್ಸ್ ಚೆನ್ನಾಗಿ ಕುದಿಯೋಕ್ಕೆ ಬಿಟ್ಟು ಬಿಡಬೇಕು. ಇದಾದಮೇಲೆ ನಾವು ಎಣ್ಣೆಲಿ ಕರ್ದಿಟ್ಕೊಂಡಿರೋಂಥ ದ್ರಾಕ್ಷಿ ಗೋಡಂಬಿನ ಇದಕ್ಕೆ ಹಾಕಿ ಆ್ಯಡ್ ಮಾಡ್ಕೊಳ್ತಾಯಿದ್ದೀನಿ. ಸ್ವಲ್ಪ ತುಪ್ಪ ಎಕ್ಸ್ಟ್ರಾನೇ ಹಾಕ್ಕೋಬೇಕು, ನಾಲ್ಕರಿಂದ ಐದು ಸ್ಪೂನು ತುಪ್ಪ ಒಳ್ಳೆ ಫ್ಲೇವರ್ ಕೊಡುತ್ತೆ ಇದಕ್ಕೆ. ಅದಕ್ಕಾಗಿ ನಮ್ಮ pongal ರೆಡಿ ಆಯಿತು. ಸಂಕ್ರಾಂತಿ ಹಬ್ಬದಲ್ಲಿ ಮಾಡ್ಕೊಳ್ಳೋದೆ, ತಿಂತಾ ಇರೋದೆ. ಟ್ರೈ ಮಾಡಿ ನೀವು ಈ ಥರ ಸ್ಟೈಲಲ್ಲಿ. ನಮ್ಮ ಹಾಸನ ಮೈಸೂರು ಸೈಡ್ ನಾವು ಇದೇ ಥರ pongal ಮಾಡೋದು. ಅದಕ್ಕೆ ನಿಮಗೆ ಈ ವಿಡಿಯೋನ ಶೇರ್ ಮಾಡ್ತಾಯಿದ್ದೀನಿ. ಹಾಗೆ ನನ್ನ ವಿಡಿಯೋ ಎಲ್ರಿಗೂ ಇಷ್ಟ ಆಗ್ತಿದೆ ಅಂದ್ಕೊಳ್ತೀನಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಕಮೆಂಟ್ ಕೂಡ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗ್ತಾನೆ ನನ್ನ ವಿಡಿಯೋ ನೋಡ್ತಿದ್ದೀರಾ ಎಲ್ಲರೂ ಸಬ್ಸ್ಕ್ರೈಬ್ ಆಗಿ ನೋಡಿ. ಇವಾಗ ನಾನು ಪ್ಲೇಟ್ಗೆ ಸರ್ವ್ ಮಾಡಿದ್ದೀನಿ. ಬಿಸಿ ಬಿಸಿ ಹೊಗೆ ಹಾಗೆ ಬರ್ತಾಯಿದೆ. ತಿಂತಾಯಿದ್ರೆ ಅದ್ರ ಮಜನೇ ನೆಕ್ಸ್ಟ್ ಲೆವೆಲ್ ಆಗಿರುತ್ತೆ. ಅಷ್ಟು ಸಿಂಪಲ್ಲಾಗಿ ಸೂಪರಾಗಿರೋ ಸಿಹಿ pongal ರೆಡಿ. ಹಾಗೆ ನನ್ನ ವಿಡಿಯೋನ ಪೂರ್ತಿ ನೋಡೋ ಎಲ್ರಿಗೂ thank you. Keep watching my video, keep support. ಹಾಗೆ ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಮತ್ತೆ ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ.